ನಮಸ್ಕಾರ ವೀಕ್ಷಕರೇ, ಇದು ಹಾಲು ರಾಮೇಶ್ವರ ದೇವಸ್ಥಾನ. ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogsಯಿಂದ ಮಾತಾಡ್ತಿರೋದು. ಹಾಲು ರಾಮೇಶ್ವರ ದೇವಸ್ಥಾನ, ಹಾಲು ರಾಮೇಶ್ವರ ಹೊಸದುರ್ಗದ ಹತ್ರ ಇದು. ಹೊಸದುರ್ಗದ ಹತ್ರ ಒಂದು ಹಳ್ಳಿ ಹಾಲು ರಾಮೇಶ್ವರ ಅಂತ ಬರುತ್ತೆ. ಅಲ್ಲೇ ನಿಲ್ಲಿಸ್ತಾರೆ ಹೊಸದುರ್ಗ ಬಸ್ಸಿಗೆ ಹೋದರೆ. ಅಲ್ಲಿ ಒಳಗಡೆ ಒಂದು ಐನೂರು ಐನೂರು ಮೀಟ್ರು ಒಳಗಡೆ ಬಂದರೆ ನೋಡಿ, ತೋರಿಸ್ತಾ ಇದ್ದೀನಲ್ಲ, ಅಲ್ಲಿಂದ ಲಾಸ್ಟಿಗೆ ಬಸ್ ನಿಲ್ಲೋದು ನೋಡಿ. ಗಾಡಿ ಬರ್ತಾ ಇದೆ ನೋಡಿ, ಒಳಗಡೆ ಹೋಗ್ತಾ ಇದೆ. ಅದು ರೋಡು, ಮೇನ್ ರೋಡ್, ಬಸ್ ನಿಲ್ಲುತ್ತಲ್ಲ ಇದು ದೇವಸ್ಥಾನಕ್ಕೆ ಹೋಗೋ ರೋಡ್ ಅದು ನೋಡಿ. ದೇವಸ್ಥಾನದಲ್ಲೆಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ರಶ್ ಇರೋದ್ರಿಂದ ನಾನು ಒಳಗಡೆ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ದೇವಸ್ಥಾನದ ಒಳಗಡೆ ಇನ್ನೂ ತೋರಿಸಿಲ್ಲ. ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ ನೋಡೋಕ್ಕೆ. ಇನ್ನು ದೇವಸ್ಥಾನ ಕಟ್ತಾ ಇದ್ದಾರೆ ನೋಡಿ, ಇದು ಓಪನ್ ಆಗಿಲ್ಲ ಇನ್ನು ಒಳಗಡೆ ಎಲ್ಲ. ನಾನು ಹೊರಗಡೆ ಎಲ್ಲ ಹೋದಾಗ ಹೊರಗಡೆ ಒಂದು ನೋಟ ಫೋಟೋ ವಿಡಿಯೋ ಮಾಡ್ಕೊಬಂದಿನಿ ಅಷ್ಟೇ. ದೇವಸ್ಥಾನದ ಒಳಗಡೆ ತುಂಬ ತುಂಬ ರಶ್ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ. ದೇವಸ್ಥಾನದ ಒಳಗಡೆ ಅವರೆಲ್ಲ ಬರ್ತಾ ಇರೋದು. ಇಲ್ಲಿ ಯಾತ್ರೆ ಯಾತ್ರಾರ್ಥಿಗಳಿಗೆ, ದೇವಸ್ಥಾನ ನೋಡೋಕೆ ಬಂದವ್ರಿಗೆ ಗೆಸ್ಟ್ ಹೌಸ್ ಎಲ್ಲ ಸಿಗುತ್ತೆ ನೋಡಿ, ಬಾಡಿಗೆಗೆ ಸಿಗುತ್ತೆ ರೂಮ್ಗಳು. ಯಾತ್ರೆ ನಿವಾಸದಲ್ಲಿ ಭಕ್ತರಿಗೆ ರೂಮ್ಗಳು ಸಿಗುತ್ತೆ ಬಾಡಿಗೆಗೆ, ಅದೆಲ್ಲ ಬಾಡಿಗೆಗೆ ಸಿಗ್ತವೆ ಗೆಸ್ಟ್ ಹೌಸ್ಗಳು. ದೇವಸ್ಥಾನದ ಮುಂಭಾಗದ ಈಶ್ವರನ ದೇವಸ್ಥಾನ ನೋಡಿ. ಬಾಯಿಯೊಳಗಡೆ, ದೇವಿ ಬಾಯಿಯೊಳಗಡೆ ನೀರು ಬರ್ತಾ ಇದೆ, ಕೊಳ ಅದು. ಗಂಗೆ ಗಂಗಮ್ಮನ ತಾಯಿ ಪೂಜೆ ಮಾಡ್ತಾರೆ ಇಲ್ಲಿ ಕೊಳದಲ್ಲಿ ಎಲ್ಲರೂ. ಅದ್ರಲ್ಲಿ ಏನಂತ ಏನೂ ಬರ್ತಾ ಇರಲಿಲ್ಲ ನೋಡಿ. ಇದು ಕೊಳ, ಗಂಗೆ ತಾಯಿ ಪೂಜೆ ಮಾಡಿದ್ದಾರೆ ಎಲ್ಲರೂ. ಇದು ಸುಮ್ಮನೆ ಒಳಗಡೆಯಿಂದ ನೀರು ಹೊರಗಡೆ ಕರೆದು ಬರೋದು ಇದು. ಒಳಗಡೆ ದೇವಸ್ಥಾನದೊಳಗಡೆ ನಾವು ಏನು ಕೇಳ್ಕೊಂತೀವೋ ಅದೆಲ್ಲ ನಮ್ಮ ಹತ್ರಕ್ಕೆ ಬರುತ್ತಲ್ಲ ನೀರೊಳಗಿಂದ, ಅದು ಒಳಗಡೆ ಇರುತ್ತೆ. ಅದು ತುಂಬ ರಶ್ ಆಗ್ತಿದ್ರಿಂದ ಅದು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಳಗಡೆ ಕ್ಯೂನಲ್ಲಿ ನಿಂತ್ಕೊಂಡು ಒಳಗಡೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಲಿಲ್ಲ. ಹೊರಗಡೆ ಮಾತ್ರ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೀವೊಂದ್ಸರಿ ಹೊಸದುರ್ಗದ ಹತ್ರ ಹೋದರೆ ಹಾಲು ರಾಮೇಶ್ವರ ಅಂತಂದರೆ ಯಾರಾದರೂ ಬೇಕಾದಷ್ಟು ಬಸ್ ಇರುತ್ತೆ. ಹೊಸದುರ್ಗದಿಂದ ಹತ್ರ ಆಗುತ್ತೆ, ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಹೊಸದುರ್ಗ. ಹೊಸದುರ್ಗದಿಂದ ಹಾಲು ರಾಮೇಶ್ವರಕ್ಕೆ.
ಹೋಗಿ ನೋಡೋ ಅಂಥವ್ರು ಹೋಗಬಹುದು. ಕೊಳ ಇದು ನೋಡಿ, ಎಷ್ಟು ಚೆನ್ನಾಗಿದೆ. ಗಂಡಸರು ಗಂಗೆ ತಾಯಿ ಪೂಜೆ ಮಾಡ್ತಾ ಇದ್ರು, ಕರ್ಪೂರ ಹಚ್ತಾ ಇದ್ರು. ಇದು ಮುಂಭಾಗದ ಸೈಡು. ನಾನು ವಾಪಸ್ ಬರಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿರೋದು. ಪ್ಲೇಸ್ ಎಲ್ಲ ಚೆನ್ನಾಗಿದೆ, ಕಾಡೊಳಗಡೆ ಇದೆ, ಹೊಲ ತೋಟ ಎಲ್ಲ ಇದೆ. ಧನ್ಯವಾದಗಳು.